ಹಳಬ್ರು ಹೌದು, ತಂದೆ ತಾಯಿಗಳ ಗೌರವ ಕೊಡಬೇಕು. ಹಳಬ್ರು ಹಿರೀಕರು. ವೃದ್ಧಾಶ್ರಮಗಳು ಏನಕ್ಕೆ ಬೇಕು? ನಮ್ಮ ತಂದೆ ತಾಯಿಗೆ ನಾವು ಗೌರವ ಕೊಟ್ಟು ಮನೆಯಲ್ಲಿ ಸಾಕ್ತಾ ಇವಾಗ ವೃದ್ಧಾಶ್ರಮ ಏನಕ್ಕೆ ಬೇಕು ನಮ್ಕ, ಅಲ್ವಾ? ಇವತ್ತಿನ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ, ಮನೆಯಲ್ಲಿ ಒಂದ್ ಏಜ್ ವರ್ಕು ಆದ್ಮೇಲೆ ಎಲ್ಲ ವೆಸ್ಟರ್ನ್ ಕಲ್ಚರ್. ಯಾರ್ಗ್ ಬೇಕಾಗಿತ್ತು ವೆಸ್ಟರ್ನ್? ಅಲ್ಲಿ ಫಾರಿನ್ ಅವರು ನಮ್ಮ ಇಂಡಿಯನ್ ಕಲ್ಚರ್ ಅವ್ರು ಫಾಲೋ ಮಾಡ್ತಾವ್ರೆ. ಇವತ್ ನಾವು ವೆಸ್ಟರ್ನ್ ಕಲ್ಚರ್, ಹೌದು ಬಟ್ಟೆ ಹಾಕ್ತಾ ಇದೀಯಾ, ಓಕೆ, ಅದಕ್ಕೆ ಮಾತ್ರ ಇರ್ಬೇಕು ವೆಸ್ಟರ್ನ್ ಕಲ್ಚರ್. ನಮ್ಮ ಜೀವನದಲ್ಲಿ ನಮ್ಮ ಕಲ್ಚರ್ನ ಹೊಡೆದಾಕೋದಕ್ ಬಂದವಾಗ ನಾವ್ ಯಾರು ಬಿಟ್ಕೊಡ್ಬಾರ್ದು. ನಮ್ಮ ತನ ನಾವು ಉಳ್ಸ್ಕೊಬೇಕು, ನಮ್ಮ ಹಿರೀಕರು ಮಾಡಿರೋದ್ ನಾವು ಉಳಿಸ್ಬೇಕು. ಆ ಕಾರಣಕ್ಕ ಇವತ್ ನೀವೆಲ್ಲ ಮುಂದೆ ಮುಂದಕ್ಕೆ ದೊಡ್ಡ ದೊಡ್ಡ ಲಾಯರ್ಗಳಾಗ್ಬೋದು, ಕ್ರಿಮಿನಲ್ ಲಾಯರ್ ಆಗ್ರಿ ಇಲ್ಲ ಯಾವ್ದನ್ನ ಆಗ್ರಿ, ಬಟ್ ಸಮಾಜಕ್ಕೆ ಒಳ್ಳೇದ್ ಮಾಡ್ರಿ. ಸಮಾಜಕ್ಕೆ ಮಾಡ್ದಿರೋದ್ರು ನಿಮ್ಮ ಆತ್ಮಕನ್ನ ನೀವು ಮಾಡೋ ಕೆಲಸ ನೇರವಾಗಿರ್ಬೇಕು. ಆತ್ಮನೇ ದೇವ್ರು. ಯಾಕೆ ಹೇಳ್ತೀನಿ ಅಂದ್ರೆ, ನನ್ನ ಕೆಲವ್ರು ನಮ್ ಜೊತೆನೆ ಇದ್ಕೊಂಡು ನನ್ ಜೊತೆ ಅನ್ನ ತಿಂದವ್ರೇನೇನೆ, ಯಾರಲ್ಲ ನಾಯಿಗಳು ಕೆಲವು ಬೊಗಳ್ತಾವಲ್ಲ, ಅವ್ ಯಾವ ಬೇರೆ ಯಾವ ಅಲ್ಲ, ನಮ್ಮ ಮನೆಯಾಗಿದ್ದವೆ ಅವೆಲ್ಲ. ಅದಕ್ಕೆ ಏನ್ ಹೇಳ್ತೀನಿ ಅಂದ್ರೆ, ಭಗವಂತನ ಕೆಡ್ಸ್ಬೇಕು, ನಾವು ಕೆಡ್ಬೇಕು ಅಲ್ವಾ? ಯಾರು ಏನು ಮಾಡಕ್ಕಾಗಲ್ಲ. ಹರಿಯೋ ನೀರಿದು ಸಮುದ್ರ. ತಾಕತ್ತಿದ್ರೆ ಈ ಜೋಡಿ, ಇನ್ ತಾಕತ್ತಿರೋರ್ಕು ಹೊಡಿ. ಯಾವುದೇ ಕ್ಷೇತ್ರ ಇರ್ಬೋದು, ಸಾಧನೆಗೆ ಇಂಥದೇ ಅಂತದೇ ಕ್ಷೇತ್ರ ಅನ್ನೋದೇನಿಲ್ಲ. ಹೌದೇನಪ್ಪ? ನಮ್ಮೂರಲ್ಲಿ ಪಿಟ್ಟೆತ್ತಾನೆ, ಪಿಟ್ಟ ಅಂದ್ರೆ ಗೊತ್ತಲ್ಲ, ಸ್ಯಾನಿಟ್ರಿ. ಅವ್ನ್ ತಿಂಗಳಿಗೆ ಐದ್ ಲಕ್ಷ ಸಂಪಾದನೆ ಮಾಡ್ತಾನೆ. ಅರ್ಥ ಆಯ್ತಾ? ದುಡ್ಡು ನಾಯಿ ಕೂಡ ಸಂಪಾದನೆ ಮಾಡ್ತಾ ಇದೆ, ಕೋಟಾಂತರ ರೂಪಾಯಿ ನಾಯಿಗಳವೆ ಅಲ್ವಾ? ಆ ಕಾರಣಕ್ಕ ಗೌರವ ಅನ್ನೋದು ನಾವು ಗಳಿಸ್ಬೇಕು. ಆ ಕಾರಣಕ್ಕ ನೀವೆಲ್ಲಾರು ನಿಮ್ ಜೀವನದಲ್ಲಿ ಬಸವೇಶ್ವರನ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಕರ್ಸಿರ್ತಕ್ಕಂಥವ್ರಿಗೆ ಎಲ್ರಿಗೂ ಸಮಯ ಇನ್ನ ನಾಲ್ಕು ಫಂಕ್ಷನ್ ಐತೆ. ನಿನ್ನೆ ನಾನು ಬರ್ಡೇ ನಿದ್ದೆ ಇಲ್ಲ. ಆ ನಮಸ್ಕಾರ. ಕೆ ಎಲ್ ಇ ಲಾ ಕಾಲೇಜ್ಗೆ ಉಲ್ಲಾಳ್ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್ಗೆ ಇವತ್ತು ಫೆಸ್ಟ್ ಅಂತೆ, ತುಂಬಾ ಚೆನ್ನಾಗಿ ನಡೀತಾ ಐತೆ. ಲಾ ಕಾಲೇಜ್ ಅಂದಿದ ತಕ್ಷಣ ಲಾಯರ್ಗಳನ್ನ ನಮ್ ಲೋಕಲ್ ಅಲ್ಲಿ ಏನಂತಾರೆ ಅಂದ್ರೆ, ನೀವ್ ಹಾಕೋ ಡ್ರೆಸ್ ಗೊತ್ತಲ್ಲ ನಿಮ್ಗೆ, ಒಳಗಡೆ ವೈಟು ಮೇಲೆ ಬ್ಲ್ಯಾಕು ಅಂದ್ರೆ ಅಲ್ಲ, ಅದ್ರ ಅರ್ಥ ಏನು ಅಂತಂದ್ರೆ, ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಕರಿ ಕಾಕಿನ್ ಬಿಳಿ ಕಾಕಿ ಮಾಡೋದು, ಬಿಳಿ ಕಾಕಿನ್ ಕರಿ ಕಾಕಿ ಮಾಡ್ತಕ್ಕಂಥದ್ದು ನಿಮ್ ಕೈಯಲ್ಲೇ ಇರೋದು. ಅಂದ್ರೆ ಒಂದು ನ್ಯಾಯ ಅಂತ ಬಂದವಾಗ ನಿಮ್ ಕೈಯಲ್ಲಿ ಎಷ್ಟೋ ಇರ್ತವೆ. ಯಾವ್ದೋ ಒಂದು ಉದ್ದೇಶಪೂರ್ವಕ ಗೊತ್ತೋ ಗೊತ್ತಿಲ್ದಿರನೋ ಹಣಕ್ಕೋ ಇನ್ನೊಂದಕ್ಕೋ ಆಸೆ ಪಟ್ಟು ಕಪ್ಪುದು ಬಿಳಿದು ಬಿಳಿದು ಕಪ್ಪು ಮಾಡಬಾರ್ದು. ಅರ್ಥ ಮಾಡ್ರಿ. ನ್ಯಾಯ ಅಂತ ಬಂದವಾಗ ತಾಯಾಗ್ಲಿ ಮಗುವಾಗ್ಲಿ ನ್ಯಾಯ ಒಂದೇ ಇರ್ಬೇಕು. ನಮ್ಮ ಮನೆಯವ್ರಾಗ್ಲಿ.
ಹೊರ್ಗನವ್ರಾಗ್ಲಿ, ಯಾಕಂತಂದ್ರೆ ನೂರು ಕೋಟಿ ಸಂಪಾದನೆ ಮಾಡ್ಲಿ, ಅವನ್ ತಿನ್ನೋದು ಅನ್ನನೇ ಅಲ್ವಾ? ಅದ್ರಕ ಮೋಸದಿಂದ ಸಾವಿರ ಕೋಟಿ ಸಂಪಾದನೆ ಮಾಡ್ರೆ ನಾಯಿಗೆ ಏಲ್ಕನ ಕೀಳು ಅಂತ ತಿಳ್ಕೊಬೇಕು. ಯಾಕಂದ್ರೆ ನೀವು ಒಂದ್ ನ್ಯಾಯಬದ್ಧ ಸ್ಥಾನಕ್ಕೆ ಹೋದವಾಗ ಕೆಲವೊಂದು ಆಮಿಷಗಳು ಬರ್ತವೆ, ಕೆಲವೊಂದು ಯಾವ್ದ್ಯಾವ್ದೋ ಸೀಟ್ಗಳಿಂದನೂ ಫೋನ್ಗಳು ಬರ್ತವೆ, ಇದನ್ನ ಹಿಂಗ್ ಮಾಡ್ಬಿಡು, ಅದನ್ನ ಹಂಗ್ ಮಾಡ್ಬಿಡು ಅಂತ. ಅರ್ಥ ಮಾಡ್ಕೊಳ್ರಿ. ಯುವಕರು ಇದೀರಾ, ಯುವತಿರು ಇದೀರಾ, ಪ್ರತಿಯೊಬ್ರು ಲಾ ಅಂದಿದ ತಕ್ಷಣನೇ, ಒಂದ್ ಲಾಯರ್ ಅಂದಿದ ತಕ್ಷಣನೇ ಗೌರವ ಕೊಡ್ತಾರೆ ಕೆಲವರು, ಅಲ್ವಾ? ಯಾಕಂತಂದ್ರೆ ನ್ಯಾಯನ ಎತ್ತಿಡಿಬೇಕು ನೀವು. ನ್ಯಾಯ ದೇವತೆಕ ಕಣ್ಣು ಕಟ್ಟಿರೋದು ಯಾಕೆ ಹೇಳ್ರಿ? ಯಾಕೆ ಕಣ್ಣು ಕಟ್ಟಿರೋದು ನ್ಯಾಯ ದೇವತೆಕ? ಅಲ್ಲಿ ಬಂದಿರೋರು ಯಾರು ಅನ್ನೋದ್ ನೋಡಲ್ಲ, ನ್ಯಾಯ ಹಿಂಗ್ ತೂಕ ಅಂತ ಹಿಡ್ದವಾಗ ಸರ್ದೂಗ್ಬೇಕು ಅಂತ. ಅದಕ್ಕ ನಿಮ್ ಕೈಯಲ್ಲಿ ಐತೆ ಮುಂದಿನ ಭವಿಷ್ಯ ಯುವಕರು.